ನಮಸ್ಕಾರ ಮಕ್ಕಳೇ, ಇವತ್ತಿನ ವಿಡಿಯೋ ಐದನೆಯ ತರಗತಿಯ ಪರಿಸರ ಅಧ್ಯಯನ ಭಾಗ ಒಂದು. ಮಕ್ಕಳೇ, ಈಗಾಗಲೇ ನಾವು ಅಧ್ಯಾಯ ಆರರವರೆಗೆ ಈ ಹಿಂದಿನ ವಿಡಿಯೋಗಳಲ್ಲಿ ಅಧ್ಯಯನವನ್ನು ಮಾಡಿದ್ದೇವೆ. ಇವತ್ತಿನ ವಿಡಿಯೋದಲ್ಲಿ ನೀರು ಏಳನೆಯ ಅಧ್ಯಾಯವಾಗಿದ್ದು, ಈ ಪಾಠದ ಬಗ್ಗೆ ಕೊಟ್ಟಿರುವಂತಹ ವಿವರಣೆಯನ್ನು ಹಾಗೂ ಈ ಪಾಠದ ಮಧ್ಯದಲ್ಲಿ ಕೇಳಿರುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡೋಣ ಮಕ್ಕಳೇ. ಸಸ್ಯ ಮತ್ತು ಪ್ರಾಣಿಗಳು ಜೀವಿಸಲು ನೀರು ಅವಶ್ಯಕ. ನೀರಿಲ್ಲದೆ ಬೆಳೆ ಬೆಳೆಯಲು ಸಾಧ್ಯವಿಲ್ಲ. ನೀರು ಎಲ್ಲರ ಮೂಲಭೂತ ಅಗತ್ಯವಾಗಿದೆ. ನೀರಿನಿಂದ ಅನೇಕ ಉಪಯೋಗಗಳಿವೆ. ಹೌದಲ್ವಾ ಮಕ್ಕಳೇ? ನೀರಿಲ್ಲದೇ ನಮಗೆ ಯಾವ ಕೆಲಸ ಕಾರ್ಯಗಳು ಪರಿಪೂರ್ಣವಾಗುವುದಿಲ್ಲ. ನಾವು ಬಹಳಷ್ಟು ಚಟುವಟಿಕೆಗಳಿಗೆ ನೀರನ್ನೇ ಅವಲಂಬಿಸಿದ್ದೇವೆ. ಆದ್ದರಿಂದ ನೀರು ಬಹುಮುಖ್ಯವಾದ ಸಂಪನ್ಮೂಲವಾಗಿದೆ. ಇದನ್ನು ಜೀವಜಲ ಎಂದು ಕರೆಯುತ್ತಾರೆ. ಭೂಮಿಯ ಮೇಲ್ಭಾಗ ಶೇಕಡ ಎಪ್ಪತ್ತೊಂದು ಭಾಗದಷ್ಟು ನೀರಿನಿಂದ ಆವರಿಸಿದೆ. ಈ ಪಾಠವನ್ನು ಕಲಿತ ನಂತರ ನೀನು ಏನನ್ನು ತಿಳಿಯುವೆ? ನೀರಿನ ಆಕಾರಗಳ ಬಗ್ಗೆ ತಿಳಿಯುವೆ. ನೀರಿನ ಭೌತಿಕ ಗುಣಗಳನ್ನು ಅರ್ಥ ಮಾಡಿಕೊಳ್ಳುವೆ. ನೀರಿನ ಜೈವಿಕ ಪ್ರಾಮುಖ್ಯತೆಯನ್ನು ಪ್ರಶಂಸಿಸುವೆ. ನೀರಿನ ಮಹತ್ವ ಮತ್ತು ನೀರಿನ ಸಂರಕ್ಷಣೆಯ ವಿಧಾನಗಳನ್ನು ತಿಳಿಯುವೆ. ಸಾಂಪ್ರದಾಯಿಕ ಮತ್ತು ಆಧುನಿಕ ಜಲ ಸಂರಕ್ಷಣಾ ಕ್ರಮಗಳನ್ನು ಪರಿಶೀಲನೆ ಮಾಡುವೆ. ಹಿಂದಿನ ತರಗತಿಯಲ್ಲಿ ಕಲಿತ ಭೂಮಿಯ ಮೇಲಿನ ನೀರಿನ ಹಂಚಿಕೆಯನ್ನು ನೆನಪಿಸಿಕೊ. ಈ ಪ್ರಶ್ನೆಗಳಿಗೆ ಉತ್ತರಿಸು. ಭೂಮಿಯ ಮೇಲೆ ನೀರು ಹೆಚ್ಚಾಗಿ ಎಲ್ಲಿ ಕಂಡುಬರುತ್ತದೆ? ಭೂಮಿಯ ಮೇಲೆ ನೀರು ಹೆಚ್ಚಾಗಿ ಸಮುದ್ರ ಸಾಗರಗಳಲ್ಲಿ ಕಂಡುಬರುತ್ತದೆ. ಬಳಸಬಹುದಾದ ಸಿಹಿ ನೀರಿನ ಪ್ರಮಾಣ ಎಷ್ಟು? ನಾವು ಬಳಸಬಹುದಾದ ಸಿಹಿ ನೀರಿನ ಪ್ರಮಾಣ ಮೂರು ಪರ್ಸೆಂಟ್ ಆಗಿದೆ. ಇನ್ನು ಸಿಹಿ ನೀರು ಯಾವ ಆಕಾರಗಳಲ್ಲಿ ದೊರೆಯುತ್ತದೆ? ಸಿಹಿ ನೀರು ಮಕ್ಕಳೇ ನಮಗೆ ವಿವಿಧ ಆಕಾರಗಳಲ್ಲಿ ದೊರೆಯುತ್ತದೆ. ಅದರಲ್ಲಿ ಅಂತರ್ಜಲ, ನದಿ, ಕೆರೆ, ಸರೋವರ, ಡ್ಯಾಮ್ಗಳಲ್ಲಿ ನಾವು ಸಿಹಿ ನೀರಿನ ಆಕಾರಗಳನ್ನು ನೋಡಬಹುದು. ನಿನಗೆ ತಿಳಿದಿರುವ ನೀರಿನ ವಿವಿಧ ಆಕಾರಗಳ ಹೆಸರುಗಳನ್ನು ಇಲ್ಲಿ ಬರೆ. ಸಮುದ್ರ, ಸಾಗರ, ನದಿ, ಸರೋವರ, ಅಣೆಕಟ್ಟು, ಹಳ್ಳ, ಕೆರೆ, ಬಾವಿ. ಮತ್ತು ಕಲ್ಯಾಣಿಗಳಲ್ಲಿ ಸಹ ನಾವು ವಿವಿಧ ನೀರಿನ ಆಕಾರಗಳನ್ನು ಕಾಣಬಹುದು.
ನೀರಿನ ಮುಖ್ಯ ಮೂಲ ಮಳೆಯಾಗಿದೆ. ಇದಲ್ಲದೆ ಉಳಿದ ಆಕರಗಳ ಬಗ್ಗೆ ತಿಳಿಯೋಣ. ಸಾಗರಗಳು. ಭೂಮಿಯ ಮೇಲೆ ಸಾಗರಗಳು ನೀರಿನ ಅತಿ ದೊಡ್ಡ ಆಕರಗಳಾಗಿವೆ. ಇನ್ನು ಈ ಗೋಳವನ್ನು ನೋಡು. ನೀಲಿ ಬಣ್ಣದಿಂದ ಕೂಡಿದ ಭಾಗವು ನೀರಿನಿಂದ ಆವರಿಸಿದ ಭೂಭಾಗವನ್ನು ಸೂಚಿಸುತ್ತದೆ. ಮಕ್ಕಳೇ, ಈ ಗೋಳದಲ್ಲಿ ಕಂಡುಬರುವಂತಹ ನೀಲಿಯ ಇರುವಂತಹ ಎಲ್ಲ ಭಾಗವೂ ಸಹ ಇಲ್ಲಿ ನೀರಿದೆ ಎಂಬುದನ್ನು ನಾವು ಸೂಚಿಸುವುದನ್ನು ತಿಳಿಯಬಹುದು. ಅದೇ ರೀತಿಯಾಗಿ ನದಿಗಳು, ನದಿ ನೀರಿಗೂ ಮಳೆಯೇ ಆಧಾರ. ಬೇಸಿಗೆಯಲ್ಲಿ ಹಿಮಪರ್ವತಗಳ ಹಿಮ ಕರಗಿ ನದಿಯನ್ನು ಸೇರುತ್ತವೆ. ಆಗ ನದಿಗಳು ತುಂಬಿ ಹರಿಯುತ್ತವೆ. ಎಲ್ಲ ನದಿಗಳು ನಿರ್ದಿಷ್ಟ ಮಾರ್ಗದಲ್ಲಿ ಹರಿದು ಕೊನೆಗೆ ಸಾಗರವನ್ನು ಸೇರುತ್ತವೆ. ಕರ್ನಾಟಕದ ಕೆಲವು ಮುಖ್ಯ ನದಿಗಳನ್ನು ಹೆಸರಿಸು. ಕಾವೇರಿ, ತುಂಗಭದ್ರಾ, ಶರಾವತಿ, ಭದ್ರಾ, ಮಲಪ್ರಭಾ, ಘಟಪ್ರಭಾ. ಚಿಲುಮೆಗಳು. ಭೂಕವಚದ ಕೆಳಗೆ ಸಂಗ್ರಹಗೊಂಡಿರುವ ಅಂತರ್ಜಲವು ಒತ್ತಡದಿಂದಾಗಿ ರಂಧ್ರಗಳ ಮೂಲಕ ಹೊರಹೊಮ್ಮುತ್ತದೆ. ಇದನ್ನು ಚಿಲುಮೆ ಎನ್ನುತ್ತಾರೆ. ಭೂಕವಚದ ಕೆಳಗೆ ಸಂಗ್ರಹಗೊಂಡಿರುವಂತಹ ಅಂತರ್ಜಲವು ಒತ್ತಡದಿಂದಾಗಿ ರಂಧ್ರಗಳ ಮುಖಾಂತರ ಭೂಮಿಯ ಮೇಲ್ಭಾಗದಲ್ಲಿ ಚಿಮ್ಮುವಂತಹ ಈ ಕ್ರಿಯೆಯನ್ನು ನಾವು ಚಿಲುಮೆ ಎನ್ನುತ್ತೇವೆ. ಮಳೆಯ ನೀರು ಭೂಮಿಯ ಸಡಿಲ ಭಾಗಗಳ ಮೂಲಕ ಒಳಹೊಕ್ಕು ಒಂದೆಡೆ ಸೇರಿ ಅದು ಅಂತರ್ಜಲವಾಗಿ ಚಿಲುಮೆಗಳ ರೂಪದಲ್ಲಿ ಹೊರಬರುತ್ತದೆ. ಬಾವಿಗಳು. ಭೂಮೇಲ್ಪದರನ್ನು ಸ್ವಲ್ಪ ಆಳಕ್ಕೆ ಕೊರೆಯುವುದರ ಮೂಲಕ ಪಡೆಯುವ ಅಂತರ್ಜಲದ ನೀರೇ ಬಾವಿ ನೀರು. ಇದರಲ್ಲಿ ಎಷ್ಟು ವಿಧ, ಅವು ಯಾವುವು? ಅಂತರ್ಜಲದಲ್ಲಿ ಮಕ್ಕಳೇ ನಾವು ನೀರು ಸೇದುವ ಬಾವಿಗಳನ್ನು, ಇನ್ನು ಕೈ ಪಂಪಿನ ಬಾವಿಗಳನ್ನು ಅಂದ್ರೆ ಬೋರ್ವೆಲ್ಗಳಲ್ಲಿ ನಾವು ಸ್ವಲ್ಪ ಆಳಕ್ಕೆ ಕೊರೆಯುವುದರ ಮುಖಾಂತರ ಪಡೆಯುವಂತಹ ಅಂತರ್ಜಲದ ಮೂಲಗಳಾಗಿವೆ. ಓದಿ ತಿಳಿ. ಅಂತರ್ಜಲವನ್ನು ಅತಿಯಾಗಿ ಬಳಕೆ ಮಾಡುವುದರಿಂದ ಭೂಮಿಯ ಒಳಗೆ ಸಂಗ್ರಹವಾಗುವ ಅಂತರ್ಜಲವು ಖಾಲಿಯಾಗುತ್ತದೆ. ಇದು ಮರು ಪೂರಣವಾಗಲು ಅಂದರೆ ಮತ್ತೆ ಸಂಗ್ರಹಣವಾಗಲು ಮಳೆಯ ನೀರು ಭೂಮಿಯ ಒಳಗೆ ಇಂಗುವಂತೆ ಮಾಡಬೇಕು. ಇದಕ್ಕಾಗಿ ಇಂಗು ಗುಂಡಿಗಳನ್ನು ನಿರ್ಮಿಸಬೇಕು. ಅತಿಯಾದ ಅಂತರ್ಜಲದ ಬಳಕೆ ಕಡಿಮೆ ಮಾಡಿ ಮಳೆ ಕೊಯ್ಲು ಮತ್ತು ನೀರಿನ ಪುನರ್ಬಳಕೆಯ ಕ್ರಮಗಳನ್ನು ಅನುಸರಿಸಬೇಕು.
ಇನ್ನು ಕೆರೆಗಳು ಮಳೆಯ ನೀರನ್ನು ಸಂಗ್ರಹಿಸಲು ಮಾನವರು ಕೃತಕವಾಗಿ ನಿರ್ಮಿಸಿದ ತಗ್ಗು ಭಾಗವೇ ಕೆರೆ. ಕಡಿಮೆ ನೀರನ್ನು ಸಂಗ್ರಹಿಸುವ ಸಾಮರ್ಥ್ಯ ಇದಕ್ಕೆ ಇರುತ್ತದೆ. ಬೆಟ್ಟದ ಮೇಲೆ ಎತ್ತರದ ಸ್ಥಳಗಳಲ್ಲಿ ಬಿದ್ದ ಮಳೆಯ ನೀರು ಹರಿದು ಬಂದು ಇಲ್ಲಿ ಸಂಗ್ರಹವಾಗುವಂತೆ ಇದನ್ನು ನಿರ್ಮಿಸಲಾಗುತ್ತದೆ. ಹಳ್ಳಗಳಿಂದಲೂ ಮಳೆಯ ನೀರು ಹರಿದು ಬಂದು ಕೆರೆಯನ್ನು ಸೇರುತ್ತದೆ. ಮಕ್ಕಳೇ, ಕೆರೆಯ ಸಾಮಾನ್ಯವಾಗಿ ಹಳ್ಳಿಗಳಿರುವಂತಹ ಎಲ್ಲರಿಗೂ ಎಲ್ಲ ಹಳ್ಳಿಗಳಲ್ಲಿ ನಾವು ಕೆರೆಗಳನ್ನು ಕಾಣಬಹುದು. ಈ ಕೆರೆಗಳಿಗೆ ನೀರು ಈ ಬೆಟ್ಟದ ಎತ್ತರವಾದ ಸ್ಥಳಗಳಿಂದ ಬಿದ್ದಂತಹ ನೀರು, ಹಾಗೆ ರಸ್ತೆಗಳ ಎರಡು ಬದಿಗಳಲ್ಲಿ ನಿಂತಹ ನೀರು ಆ ಕೆರೆಗಳಿಗೆ ಹೋಗಿ ಸಂಗ್ರಹವಾಗುತ್ತದೆ. ಇದು ಒಂದು ಮಾನವ ನಿರ್ಮಿತವಾದಂತಹ ಒಂದು ತಗ್ಗು ಭಾಗವಾಗಿದೆ. ಇನ್ನು ಜಲಾಶಯಗಳು ವರ್ಷವಿಡೀ ನೀರಿನ ಲಭ್ಯತೆಗಾಗಿ ನೀರಿನ ಕೊರತೆ ಇರುವ ಸ್ಥಳಗಳಿಗೆ ನೀರನ್ನು ಒದಗಿಸಲು ಹಾಗೂ ವಿವಿಧ ಉದ್ದೇಶಗಳಿಗಾಗಿ ನೀರನ್ನು ಬಳಸಲು ನದಿಗೆ ಅಡ್ಡಲಾಗಿ ಅಣೆಕಟ್ಟುಗಳನ್ನು ಕಟ್ಟುತ್ತಾರೆ. ಇದಕ್ಕೆ ಹೆಚ್ಚಿನ ಪ್ರಮಾಣದ ನೀರನ್ನು ಸಂಗ್ರಹಿಸುವ ಸಾಮರ್ಥ್ಯವಿದ್ದು ಇದನ್ನು ಜಲಾಶಯ ಎನ್ನುತ್ತಾರೆ. ಇಲ್ಲಿ ನೋಡಿ ಮಕ್ಕಳೇ, ವರ್ಷವಿಡೀ ನೀರಿನ ಲಭ್ಯತೆಗಾಗಿ ನಮಗೆ ನೀರಿನ ಕೊರತೆ ಇರುವಂಥ ವಿವಿಧ ಪ್ರದೇಶಗಳಿಗೆ ನೀರನ್ನು ಒದಗಿಸುವುದಕ್ಕಾಗಿ ಮತ್ತು ವಿವಿಧ ರೀತಿಯ ಉದ್ದೇಶಗಳನ್ನು ಇಟ್ಟುಕೊಂಡು ಈ ನದಿಗಳಿಗೆ ಜಲಾಶಯಗಳನ್ನು ಕಟ್ಟಿ ಒಂದೆಡೆ ನೀರನ್ನು ಸಂಗ್ರಹಿಸಿ ನಮಗೆ ಅದನ್ನು ಉಳಿದ ಕಾಲಗಳಲ್ಲಿ ನೀರಿನ ಬಳಕೆ ಮಾಡಲಿಕ್ಕೆ ನಮಗೆ ಇದೊಂದು ಮಾರ್ಗವಾಗಿದೆ. ಇನ್ನು ನಿನಗೆ ತಿಳಿದಿರುವ ಕರ್ನಾಟಕದ ಅಣೆಕಟ್ಟುಗಳ ಹೆಸರುಗಳನ್ನು ಬರೆ. ಮಕ್ಕಳೇ, ಕರ್ನಾಟಕದಲ್ಲಿ ವಿವಿಧ ರೀತಿಯ ಅಣೆಕಟ್ಟುಗಳನ್ನು ನೋಡಬಹುದು. ಅವುಗಳಲ್ಲಿ ಕೃಷ್ಣರಾಜಸಾಗರ ಅಣೆಕಟ್ಟು, ಆಲಮಟ್ಟಿ ಅಣೆಕಟ್ಟು. ಇನ್ನು ಅಣೆಕಟ್ಟಿನ ಚಿತ್ರ ಸಂಗ್ರಹಿಸಿ ಇಲ್ಲಿ ಅಂಟಿಸಿ. ಮಕ್ಕಳೇ, ಇಲ್ಲಿ ಒಂದು ಯಾವುದಾದರೂ ಒಂದು ಅಣೆಕಟ್ಟಿನ ಚಿತ್ರವನ್ನು ನೀವು ಅಂಟಿಸಿರಿ. ಇಲ್ಲಿರುವ ಚಿತ್ರಗಳ ಸಹಾಯದಿಂದ ಕೆರೆ ಮತ್ತು ಅಣೆಕಟ್ಟಿನ ನಡುವಿನ ವ್ಯತ್ಯಾಸ ಗುರುತಿಸಿ ಚೌಕಗಳಲ್ಲಿ ಬರೆ. ಅನಂತರ ಎರಡರ ಉಪಯೋಗಗಳನ್ನು ಬರೆ. ಇಲ್ಲಿ ವ್ಯತ್ಯಾಸವನ್ನು ನೋಡೋಣ ಮಕ್ಕಳೇ. ಕೆರೆ ಮತ್ತು ಅಣೆಕಟ್ಟುಗಳ ಮಧ್ಯೆ ಇರುವಂಥ ವ್ಯತ್ಯಾಸಗಳನ್ನು ನೋಡೋಣ. ನೀರನ್ನು ಸಂಗ್ರಹಿಸಲು ಮಾಡಿರುವ ಮಾನವ ನಿರ್ಮಿತ ಪ್ರದೇಶವಾಗಿದೆ. ಇದು ನದಿಗೆ ಅಡ್ಡಲಾಗಿ ಕಟ್ಟಿರುವ ಕಟ್ಟಡವೇ ಅಣೆಕಟ್ಟಾಗಿದೆ. ಈ ನೀರನ್ನು ಕೃಷಿಗಾಗಿ, ದನಕರುಗಳಿಗೆ ದನಕರುಗಳಿಗೆ ಕೆಲವು ಕೆರೆಗಳ ನೀರನ್ನು ಕುಡಿಯಲು ಸಹ ಬಳಕೆ ಮಾಡ್ತೇವೆ. ಇನ್ನು ಈ ನೀರನ್ನು ಕುಡಿಯಲು, ವಿದ್ಯುತ್ ಉತ್ಪಾದನೆ ಉತ್ಪಾದಿಸಲು ಕೃಷಿಗಾಗಿ ಬಳಕೆಯನ್ನು ಮಾಡುತ್ತೇವೆ. ಇನ್ನು ಇದರ ಉಪಯೋಗಗಳು, ಕೆರೆ ಮತ್ತು ಅಣೆಕಟ್ಟಿನ ಉಪಯೋಗಗಳನ್ನು ನೋಡೋಣ. ಕೆರೆಯ ಉಪಯೋಗ ಕೃಷಿ ಮಾಡಲು, ಮೀನು ಸಾಕಾಣಿಕೆಗೆ, ದನಕರುಗಳಿಗೆ ಕುಡಿಯಲು ಉಪಯೋಗ ಮಾಡುತ್ತೇವೆ, ದಿನ ಬಳಕೆಗೆ ಉಪಯೋಗ ಮಾಡುತ್ತೇವೆ. ಇನ್ನು ಅಣೆಕಟ್ಟುಗಳು ಕೃಷಿ ಮಾಡಲು, ವಿದ್ಯುತ್ ಉತ್ಪಾದನೆಯನ್ನು ಮಾಡಲು, ಕುಡಿಯುವ ನೀರಿಗಾಗಿ ನಾವು ಅಣೆಕಟ್ಟಿನ ನೀರನ್ನು ಬಳಸುತ್ತೇವೆ. ಕಟ್ಟಡಗಳ ನಿರ್ಮಾಣ ಹಾಗೂ ದಿನಬಳಕೆಗಾಗಿ ನಾವು ಅಣೆಕಟ್ಟುಗಳ ನೀರನ್ನು ಬಳಕೆ ಮಾಡುತ್ತೇವೆ. ಆಲೋಚಿಸು, ನಮ್ಮ ಹಿರಿಯರು ಕೆರೆ, ಕುಂಟೆ, ಕಲ್ಯಾಣಿಗಳನ್ನು ನಿರ್ಮಿಸಿ ನೀರನ್ನು ಸಂರಕ್ಷಿಸುತ್ತಿದ್ದರು. ಈಗ ಅಣೆಕಟ್ಟು ಅಥವಾ ಜಲಾಶಯಗಳನ್ನು ನಿರ್ಮಿಸಿ ಸಂರಕ್ಷಿಸಲಾಗುತ್ತಿದೆ. ಇವೆರಡರಲ್ಲಿ ಯಾವುದು ಪರಿಸರ ಸ್ನೇಹಿ, ಏಕೆ? ಶಿಕ್ಷಕರ ಅಥವಾ ಹಿರಿಯರ ಜೊತೆಯಲ್ಲಿ ನಿನ್ನ ಊರಿನ ಸಮೀಪವಿರುವ ಕೆರೆ, ಕುಂಟೆ, ಕಲ್ಯಾಣಿ ಅಥವಾ ಅಣೆಕಟ್ಟುಗಳಿಗೆ ಭೇಟಿ ನೀಡಿ ಈ ಮಾಹಿತಿಯನ್ನು ಸಂಗ್ರಹಿಸು. ಎಂತಹ ಸ್ಥಳದಲ್ಲಿ ಇದು ನಿರ್ಮಾಣಗೊಂಡಿ ಗೊಂಡಿದೆ? ನೀರು ಹೇಗೆ ಸಂಗ್ರಹವಾಗುತ್ತದೆ? ಇದರಿಂದಾಗುವ ಅನುಕೂಲಗಳೇನು? ವರ್ಷದ ಯಾವ ಕಾಲದಲ್ಲಿ ತುಂಬಿರುತ್ತದೆ? ಯಾವ ಕಾಲದಲ್ಲಿ ನೀರು ಬರಿದಾಗುತ್ತದೆ ಅಥವಾ ಕಡಿಮೆಯಾಗುತ್ತದೆ? ಏಕೆ? ನಿನ್ನ ಮನೆಯಲ್ಲಿ ಮತ್ತು ಶಾಲೆಯಲ್ಲಿ ನೀರನ್ನು ಯಾವ ಆಕರದಿಂದ ಪಡೆಯುತ್ತಾರೆ ಎಂಬುದನ್ನು ಇಲ್ಲಿ ಬರೆ. ಮನೆಯಲ್ಲಿ ನಲ್ಲಿಗಳಿಂದ, ಬಾವಿ, ಟ್ಯಾಂಕ್ಗಳಿಂದ ನೀರನ್ನು ಬಡಿ ಪಡಿತೇವೆ. ಶಾಲೆಯಲ್ಲಿ ಬೋರ್ವೆಲ್, ನಲ್ಲಿ ಹಾಗೂ ಟ್ಯಾಂಕ್ಗಳಿಂದ. ನೀರಿನ ಉಪಯೋಗಗಳನ್ನು ಪಟ್ಟಿ ಮಾಡು. ಮನೆಯಲ್ಲಿ ನಾವು ಕುಡಿಯಲು, ಬಟ್ಟೆ ತೊಳೆಯಲು, ಸ್ನಾನ ಮಾಡಲು, ಪಾತ್ರೆ ತೊಳೆಯಲು, ಇನ್ನಿತರ ಗೃಹ ಕೆಲಸಗಳಿಗಾಗಿ ನಾವು ನೀರನ್ನು ಬಳ ಬಳಕೆ ಮಾಡ್ತೇವೆ. ಇನ್ನು ಮನೆಯ ಹೊರಗೆ ಆದರೆ ಕೃಷಿ ಮಾಡಲು, ವಿದ್ಯುತ್ ಉತ್ಪಾದನೆಗೆ, ವಾಹನಗಳನ್ನು ತೊಳೆಯಲು, ಮೀನು ಸಾಕಾಣಿಕೆಗಾಗಿ ನಾವು ನೀರನ್ನು ಉಪಯೋಗ ಮಾಡುತ್ತೇವೆ. ಓದಿ ತಿಳಿ. ನೀನು ಬರೆದ ಉಪಯೋಗದ ಪಟ್ಟಿಯಲ್ಲಿ ಸಂಚಾರಕ್ಕೆ ಅನುಕೂಲ ಎಂದು ಬರೆದಿರುವೆಯಾ? ನೀರಿನ ಮೂಲಕವೂ ಜನರು ಸಂಚಾರವನ್ನು ಕೈಗೊಳ್ಳುತ್ತಾರೆ. ಸಮೀಪಕ್ಕೆ ತೆಪ್ಪಗಳನ್ನು, ಸ್ವಲ್ಪ ದೂರದ ಪ್ರಯಾಣಕ್ಕೆ ಮತ್ತು ಮೀನು ಹಿಡಿಯಲು ದೋಣಿ ಅಥವಾ ಬೋಟ್ಗಳನ್ನು ಹಾಗೂ ಅತಿ ದೂರದ ಪ್ರಯಾಣಕ್ಕೆ ಹಡಗುಗಳನ್ನು ಬಳಸುತ್ತಾರೆ. ಮಾಡಿ ನೋಡು. ಹರಿಯುತ್ತಿರುವ ಮಳೆ ನೀರನ್ನು ಒಂದು ಗಾಜಿನ ಬಾಟಲಿನಲ್ಲಿ ಸಂಗ್ರಹಿಸು. ಮಳೆ ಬಂದಾಗ ಮಳೆಯ ನೀರನ್ನು ನೇರವಾಗಿ ಬಾಟಲಿನಲ್ಲಿ ಸಂಗ್ರಹಿಸು. ಎರಡರ ಬಣ್ಣವನ್ನು ವೀಕ್ಷಿಸು. ಏನು ವ್ಯತ್ಯಾಸ ಗುರುತಿಸದೆ ಎಂದು ಬರೆ.
ಹರಿಯುತ್ತಿರುವ ಮಳೆಯ ನೀರು ಮಣ್ಣಿನೊಂದಿಗೆ ಮಿಶ್ರಣವಾಗಿ ಮಣ್ಣಿನ ಬಣ್ಣವನ್ನು ಹೊಂದಿರುತ್ತದೆ. ಆದರೆ ನೇರವಾಗಿ ಸಂಗ್ರಹಿಸಿದ ಮಳೆಯ ನೀರು ಬಣ್ಣರಹಿತವಾಗಿರುತ್ತದೆ. ಎರಡು ಲೋಟ ನೀರನ್ನು ತೆಗೆದುಕೊಂಡು ಒಂದು ಲೋಟದ ನೀರಿಗೆ ಒಂದು ಚಮಚ ಸಕ್ಕರೆಯನ್ನು, ಮತ್ತೊಂದು ಲೋಟದ ನೀರಿಗೆ ಒಂದು ಚಮಚ ಉಪ್ಪನ್ನು ಹಾಕಿ ಚೆನ್ನಾಗಿ ಕಲಕು. ಎರಡು ನೀರಿನ ರುಚಿ ನೋಡು. ಇದರಿಂದ ನೀನೇನು ತಿಳಿದೆ ಎಂದು ಬರೆ. ಒಂದು ಲೋಟದ ನೀರು ಸಿಹಿಯಾಗಿಯೂ ಇನ್ನೊಂದು ಲೋಟದ ನೀರು ಉಪ್ಪಾಗಿ ರುಚಿಯನ್ನು ಹೊಂದಿರುತ್ತದೆ. ಶುದ್ಧ ನೀರಿಗೆ ಬಣ್ಣ, ವಾಸನೆ, ರುಚಿ ಇರುವುದಿಲ್ಲ. ನೀರಿನ ರುಚಿಗೆ ಅದರಲ್ಲಿ ವಿಲೀನವಾಗಿರುವಂತಹ ಲವಣ ಮತ್ತು ಖನಿಜಾಂಶಗಳು ಕಾರಣವಾಗಿರುತ್ತವೆ ಮಕ್ಕಳೇ. ಕೆಲವೊಂದು ಪ್ರದೇಶಗಳಲ್ಲಿರುವಂತಹ ನೀರು ರುಚಿಯನ್ನು ಹೊಂದಿರುವುದಿಲ್ಲ, ಅದಕ್ಕೆ ಕಾರಣ ಅಲ್ಲಿರುವಂತಹ ಲವಣ ಖನಿಜಾಂಶಗಳು. ಇನ್ನು ಕೆಲವೊಂದು ಭಾಗದಲ್ಲಿರುವಂತಹ ನೀರು ಅತಿಯಾದ ರುಚಿಯನ್ನು ಹೊಂದಿರುತ್ತದೆ. ಇದು ಆಯಾ ಪ್ರದೇಶದಲ್ಲಿರುವಂತಹ ಆ ಮಣ್ಣಿನಲ್ಲಿ ವಿಲೀನವಾಗಿರುವಂಥ ಲವಣ ಮತ್ತು ಖನಿಜಾಂಶಗಳೇ ಆ ನೀರಿನ ಬಣ್ಣ, ವಾಸನೆ ಹಾಗೂ ರುಚಿಗೆ ಕಾರಣವಾಗಿವೆ. ಆದರೆ ಶುದ್ಧ ನೀರಿಗೆ ಬಣ್ಣ, ವಾಸನೆ, ರುಚಿ ಇರುವುದಿಲ್ಲ. ಇಲ್ಲಿ ಕೊಟ್ಟಿರುವ ಚಟುವಟಿಕೆಗಳನ್ನು ಶಿಕ್ಷಕರ ಅಥವಾ ಪೋಷಕರ ಸಹಾಯದೊಂದಿಗೆ ಮಾಡು. ನಂತರ ಅದಕ್ಕೆ ಸಂಬಂಧಿಸಿದ ಹೇಳಿಕೆಗಳಲ್ಲಿ ಸರಿ ತಪ್ಪು ಗುರುತಿಸು. ತಪ್ಪಾಗಿರುವ ಹೇಳಿಕೆಗಳನ್ನು ಸರಿಪಡಿಸಿ ಬರೆ. ಚಟುವಟಿಕೆ ಇಲ್ಲಿ ಹೇಳಿಕೆ: ಒಂದು ಖಾಲಿ ಲೋಟ ಮತ್ತು ಅದೇ ಅಳತೆಯ ನೀರು ತುಂಬಿದ ಲೋಟವನ್ನು ಕೈಯಿಂದ ಎತ್ತು. ನೀರಿಗೆ ತೂಕವಿದೆ. ಇದು ಸರಿಯಾದ ಹೇಳಿಕೆಯಾಗಿದೆ. ಇನ್ನು ಮೆಟ್ಟಲು ಮೇಲೆ ಒಂದು ಲೋಟ ನೀರನ್ನು ಹಾಕು. ನೀರು ಎತ್ತರದಿಂದ ತಗ್ಗಿಗೆ ಹರಿಯುವುದಿಲ್ಲ. ಇದು ತಪ್ಪಾದ ಹೇಳಿಕೆಯಾಗಿದ್ದು ನೀರು ಎತ್ತರದಿಂದ ತಗ್ಗಿಗೆ ಹರಿಯುತ್ತದೆ. ಇನ್ನು ಮುಂದಿನ ಪಾಯಿಂಟ್, ನೀರಿನಿರುವ ನೀರಿರುವ ಒಂದು ಚಿಕ್ಕ ಪಾತ್ರೆಯನ್ನು ಒಲೆಯ ಮೇಲಿಟ್ಟು ಚೆನ್ನಾಗಿ ಕುದಿಸು. ನೀರನ್ನು ಕಾಯಿಸಿದಾಗ ಅದು ಆವಿಯಾಗುತ್ತದೆ. ಇದು ಸರಿಯಾದ ಹೇಳಿಕೆಯಾಗಿದೆ ಮಕ್ಕಳೇ. ಇನ್ನು ಒಂದು ಅಳತೆಯ ನೀರನ್ನು ಗಾಜಿನ ಲೋಟಕ್ಕೆ, ಗಾಜಿನ ಬಾಟಲಿಗೆ, ಗಾಜಿನ ಡಬ್ಬಕ್ಕೆ ಹಾಕು. ನೀರು ತಾನಿರುವ ಪಾತ್ರೆಯ ಆಕಾರವನ್ನು ಪಡೆಯುವುದಿಲ್ಲ. ಇದು ತಪ್ಪಾದ ಹೇಳಿಕೆಯಾಗಿದ್ದು ನೀರು ತಾನಿರುವ ಪಾತ್ರೆಯ ಆಕಾರವನ್ನು ಪಡೆಯುತ್ತದೆ. ನೀರಿನ ಕೆಲವು ಭೌತಿಕ ಲಕ್ಷಣಗಳನ್ನು ತಿಳಿದೆ. ನೀರಿನ ಒಂದು ದ್ರವ ವಸ್ತು ವಸ್ತು ಸ್ವರೂಪ ಪಾಠದಲ್ಲಿ ಈ ಬಗ್ಗೆ ಹೆಚ್ಚಿನ ಅಂಶವನ್ನು ಕಲಿಯುವೆ. ಈಗ ನೀರಿನ ಜೈವಿಕ ಪ್ರಾಮುಖ್ಯತೆಯನ್ನು ತಿಳಿಯೋಣ.
ಜೀವಿಗಳ ದೇಹದಲ್ಲಿ ನೀರು ಅಧಿಕ ಪ್ರಮಾಣದಲ್ಲಿದೆ. ಸಸ್ಯ ಮತ್ತು ಪ್ರಾಣಿಗಳ ದೇಹದಲ್ಲಿ ಶೇಕಡ ಎಪ್ಪತ್ತು ಭಾಗದಷ್ಟು ನೀರಿದೆ. ಮೊತ್ತ ಮೊದಲು ಜೀವಿ ಉಗಮವಾದದ್ದೇ ನೀರಿನಲ್ಲಿ. ಸಸ್ಯ ಮತ್ತು ಪ್ರಾಣಿಗಳ ಜೈವಿಕ ಕ್ರಿಯೆಗಳಿಗೆ ನೀರು ಅವಶ್ಯಕ. ಸಸ್ಯಗಳ ಬೆಳವಣಿಗೆಗೆ ನೀರು ಅಗತ್ಯ. ಹಸಿರು ಸಸ್ಯಗಳು ಆಹಾರ ತಯಾರಿಸಲು ನೀರು ಅವಶ್ಯಕವಾಗಿದೆ. ಆಲೋಚಿಸು, ಸಸ್ಯಗಳಿಗೆ ಸರಿಯಾದ ಪ್ರಮಾಣದಲ್ಲಿ ನೀರನ್ನು ಒದಗಿಸದಿದ್ದರೆ ಏನಾಗುತ್ತದೆ? ಇಷ್ಟೆಲ್ಲ ಮಹತ್ವದ ಮಹತ್ವವಾದ ನೀರನ್ನು ಹಿಂದಿನವರು ತಮ್ಮ ಜೀವನದಲ್ಲಿ ಒಂದು ಭಾಗವಾಗಿ ನೋಡುತ್ತಿದ್ದರು. ತಮ್ಮ ಮನೆಯ ಆಚರಣೆಗಳಲ್ಲಿ ಒಂದು ಸ್ಥಾನವನ್ನು ನೀರಿಗಾಗಿಯೇ ಮೀಸಲಿಟ್ಟಿದ್ದರು. ಇದನ್ನು ನೀನು ನಿನ್ನ ಮನೆಯಲ್ಲಿ ಅಥವಾ ಅಕ್ಕಪಕ್ಕದವರ ಮನೆಗಳಲ್ಲಿ ಗಮನಿಸಿರುವೆಯಾ? ನಿನ್ನ ಕುಟುಂಬ ಅಥವಾ ನೆರೆಯ ಕುಟುಂಬಗಳಲ್ಲಿ ನೀರನ್ನು ಪೂಜಿಸುವ ಪದ್ಧತಿ ಇದ್ದರೆ ಅದು ಯಾವುದು ಮತ್ತು ಯಾವಾಗ ಎಂಬುದನ್ನು ಬರೆ. ಹಬ್ಬಗಳಲ್ಲಿ, ಉತ್ಸವಗಳಲ್ಲಿ, ದೇವತಾ ಕಾರ್ಯಗಳಲ್ಲಿ, ಗೃಹ ಪ್ರವೇಶ ಸಂದರ್ಭಗಳಲ್ಲಿ ನೀರನ್ನು ಪೂಜಿಸುವ ಪದ್ಧತಿಗಳಿವೆ. ನೀರನ್ನು ಹೊಳೆಯಿಂದ, ಸಮೀಪವಿರುವ ನೀರಿನ ಆಕರಗಳಿಂದ ನಾವು ಕೊಡದಲ್ಲಿ ತಂದು ಅದನ್ನು ಪೂಜಿಸುವಂಥ ಪದ್ಧತಿಗಳನ್ನು ಇಂದಿಗೂ ಸಹ ನಾವು ನೋಡುತ್ತೇವೆ ಮತ್ತು ಆಚರಿಸುತ್ತೇವೆ. ನೀರಿನ ಆಕರಗಳು ಏಕೆ ಕಲುಷಿತಗೊಳ್ಳುತ್ತವೆ? ಮನುಷ್ಯನ ಚಟುವಟಿಕೆಗಳಾದ ಪಾತ್ರೆ ತೊಳೆಯುವುದು, ಬಟ್ಟೆ ಒಗೆಯುವುದು, ದನಕರಗಳನ್ನು ತೊಳೆಯುವುದು, ಕಾರ್ಖಾನೆಗಳಿಂದ ಬಿಡುಗಡೆಗೊಳಿಸುವ ಅನುಪಯುಕ್ತ ಪದಾರ್ಥಗಳು, ಮಲಮೂತ್ರಗಳ ವಿಸರ್ಜನೆ, ವಾಹನಗಳನ್ನು ತೊಳೆಯುವುದು, ಈ ಥರ ದಿನನಿತ್ಯ ಬಳಸುವ ವಸ್ತುಗಳಿಂದ ಬರುವ ತ್ಯಾಜ್ಯಗಳನ್ನು ನೀರಿಗೆ ಹಾಕುವುದು, ಇವೆಲ್ಲ ಕೆಲಸ ಕಾರ್ಯಗಳು ನೀರಿನ ಆಕರಗಳು ಕಲುಷಿತಗೊಳ್ಳಲು ಕಾರಣವಾಗಿವೆ. ಇನ್ನು ಜಲಮಾಲಿನ್ಯ. ಮಣ್ಣು, ಕಸ, ಪೇಪರ್, ಉಳಿಕೆ ಆಹಾರ ಪದಾರ್ಥಗಳು ಸೇರುವುದರಿಂದ ನೀರು ಭೌತಿಕವಾಗಿ ಕಲುಷಿತಗೊಳ್ಳುತ್ತದೆ. ಕಾರ್ಖಾನೆಗಳಿಂದ ಬರುವ ರಾಸಾಯನಿಕಗಳು ಬೆರೆತ ನೀರು, ರಾಸಾಯನಿಕ ಗೊಬ್ಬರ, ಕ್ರಿಮಿನಾಶಕಗಳು ಸೇರಿದ ನೀರು ಅಪಾಯಕಾರಿ ಅಂಶಗಳಿಂದ ಕೂಡಿ ವಿಷಯುಕ್ತವಾಗುತ್ತದೆ. ಈ ನೀರನ್ನು ಸೇವಿಸುವುದರಿಂದ ಕಾಲರ, ಅತಿಸಾರ, ಆಮಶಂಕೆ ಮುಂತಾದ ರೋಗಗಳು ಬರಬಹುದು. ಕೆಲವೊಮ್ಮೆ ಪ್ರಾಣಕ್ಕೆ ಹಾನಿಯೂ ಸಂಭವಿಸಬಹುದು. ಕಲುಷಿತ ನೀರು ಜಲಚರಗಳ ಸಂತತಿಯ ನಾಶಕ್ಕೆ ಕಾರಣವಾಗುತ್ತದೆ. ಓದಿ ತಿಳಿ. ಕಲುಷಿತ ನೀರಿನಿಂದ ಬರುವ ಕಾಲರಾ ರೋಗದ ಬಗ್ಗೆ ನೀನು ಈಗಾಗಲೇ ತಿಳಿದಿರುವೆ. ನಿಂತ ನೀರಿನಲ್ಲಿ ಸೊಳ್ಳೆಗಳ ಸಂತತಿ ಹೆಚ್ಚಾಗುತ್ತದೆ. ಸೊಳ್ಳೆಗಳಿಂದ ಹರಡುವ ರೋಗ ಮಲೇರಿಯಾ. ಪ್ಲಾಸ್ಮೋಡಿಯಂ ಎಂಬ ರೋಗಾಣು ಅನಾಫಿಲಸ್ ಎಂಬ ಹೆಣ್ಣು ಸೊಳ್ಳೆಯ ಶರೀರದಲ್ಲಿ ಇರುತ್ತದೆ. ಈ ಸೊಳ್ಳೆಯು ಮನುಷ್ಯರನ್ನು ಕಚ್ಚಿದಾಗ ಈ ರೋಗಾಣು ರಕ್ತವನ್ನು ಸೇರಿ ಅತಿ ಜ್ವರ, ಮೈನಡುಕ, ವಾಂತಿ ಮತ್ತು ತಲೆನೋವು ಮುಂತಾದ ರೋಗ ಲಕ್ಷಣಗಳು ಕಂಡುಬರುತ್ತದೆ. ಇದೇ ಮಲೇರಿಯಾ. ಇದಕ್ಕೆ ಸರಿಯಾದ ಚಿಕಿತ್ಸೆ ದೊರೆಯದಿದ್ದರೆ ನಾವು ಕೂಡ ಸಾವು ಕೂಡ ಸಂಭವಿಸಬಹುದು. ಕಲುಷಿತ ನೀರನ್ನು ನಾವು ಸೇವಿಸಬಾರದು. ಶುದ್ಧ ನೀರನ್ನು ಕುಡಿಯುವುದರಿಂದ ನಮ್ಮ ಆರೋಗ್ಯಕ್ಕೆ ಕಾಪಾಡಿ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು. ಕುಡಿಯಲು ಯೋಗ್ಯವಾದ ನೀರನ್ನು ಪಡೆಯಲು ನೀನು ಏನು ಮಾಡುವೆ ಎಂಬುದನ್ನು ಗೆಳೆಯರೊಂದಿಗೆ ಚರ್ಚಿಸು. ಒಂದು ಚಾರ್ಟ್ ತಯಾರಿಸಿ ತರಗತಿಯಲ್ಲಿ ಪ್ರದರ್ಶಿಸು. ಮಕ್ಕಳೇ, ಇದುವರೆಗೂ ನಾವು ಅಧ್ಯಾಯ ಏಳು ನೀರು ಈ ಪಾಠದ ಬಗ್ಗೆ ವಿವರಣೆಯನ್ನು ಹಾಗೂ ಪ್ರಶ್ನೋತ್ತರಗಳನ್ನ ನೋಡಿದ್ದೇವೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕನ್ನು ಕೊಡಿ. ಪೂರ್ತಿ ವಿಡಿಯೋ ಮುಗಿಯುವವರೆಗೂ ವಾಚ್ ಮಾಡಿ. ಟೇಕ್ ಕೇರ್ ಮಕ್ಕಳೇ, ಬಾಯ್, thank you.